ಏ ನಿಮ್ಮ ಅವ್ನ ಕಣ್ಣರ ಕಾಣ್ತಾವಿಲ್ಲ, ಕಣ್ಣು ಬಗ್ಲಾ ಕೊಟ್ಟಾನೋ ಏನು ಜ್ವಾಕ್ಯ ಕೊಟ್ಟಾನ?
ಲೇ, ನಿನ್ನ ಕಣ್ಣಾಗ ಕೋಳ ಮಕ್ಕಳು ಪದ ಪದ ಸಿಗಡಿ ಹಾಕ್ಯಾನೋ ಮಂಗ್ಯಾನ ಮಗನ.
ಇಲ್ಲ, ಗೊಂಜಾಳ ತಿಂದು ಉಚ್ಕೊಂಡವ ಯಾವಲೇ ಮಂಗ್ಯನ ಮಗ ನಾನು.
ಏ ಯಾವಲ್ಯಾವ ಈ ಕ್ರೇಜಿ ಸ್ಟಾರ್ ಹಾಯ್ತಾರಂದ್ರೆ
ಅಪ್ಪಾಜಿ, ನೀನ್ ಎಲ್ಲ ನೋಡಿನಲ್ಲ?
ನನ್ನ ನೋಡಿರ್ಬೇಕಲ್ಲ, ನೋಡಿರ್ಬೇಕು ತಮ್ಮ.
ಎಲ್ಲಿ?
ಯೂಟ್ಯೂಬ್ನಾಗ ಕಾಯ ಮಾತಾಡ್ತೀನಿ ನಾನು.
ಯೂಟ್ಯೂಬ್ನ್ಯಾಗ?
ಹೌದು, ಯೂಟ್ಯೂಬ್ ಯೂಟ್ಯೂಬ್ನಾಗ ಏನು ಮಾಡ್ತಾರಲ್ಲೇ, ರೀಲ್ಸ್ ಮಾಡ್ತೀನಿ.
ಏನ್ ಮಾಡ್ತೆ ಅಪ್ಪಾಜಿ? ರೀಲ್ಸ್ ಯಾವ್ಯಾವ ಮಾಡಿ?
ಅದನ್ನು ಮಾಡೀನಿ, ಇದನ್ನು ಮಾಡೀನಿ, ಎಲ್ಲವೂ ಮಾಡೀನಿ.
ಅದನ್ನ ಅದನ್ನೇನ್ ಮಾಡಿದಂಗೆ ಕಾಣೋದಿಲ್ಲ ನೀ.
ಮತ್ ನಿನಗೆ ಕಾಣತ್ತ
ನನಗೆ ಗೊತ್ತಾಗತ್, ನಿನ್ನ ಮಕ ನೋಡಿದ್ರೆ ಅದನ್ನೊಂದು ಬಿಟ್ಟು ಎಲ್ಲ ಮಾಡೀನಿ.
ಏನಲ್ಲೇ
ನೀ ಯಾವತ್ತೆ ಅದಲೇ
ಮಗಲೇ, ಮತ್ತೆಲ್ಲಿ ನೋಡಿ ನಾನು ನೀನು?
ನಿನ್ನೆಲ್ಲೇ ನೋಡಿನಪ್ಪ ನಾ. ಹ್ಮ್, ಹಾ ನೆನಪಿಗೆ ಬತ್ತು. ಸಾಂಗ್ಲಿ ಬಸ್ ಸ್ಟ್ಯಾಂಡ್ನಾಗ ನಿರೋದ್ ಮರವಿಲ್ಲ ನೀ.
ಲೇ ಮಗ್ಗಲ್ ಕರಿಸಿ ಬಿಡಿಬೇಕು ನೋಡಿ ನೀನು.
ಯಾಕಪ್ಪಾಜಿ?
ಎಲ್ಲಿ ಅವಲೇ ನಿರೋಧ ಮಾಡ್ದಂಗೆ ಕಾಡ್ತೇನೆ ನಾನು.
ಸೇಮ್ ನಿನ್ನಾಗದನ, ಸೇಮ್ ನಿನ್ನಂಗದನಪ್ಪಾಜಿ ಅವ.
ಹೇ ಹೇ ನಮ್ಮ ಅಣ್ಣ ಇರ್ಬೇಕಲ್ಲ ಅವ,
ಅಂದ್ರ ಅಣ್ಣ ತಮ್ಮ ಅದನ್ನ ಮಾಡ್ತೀರ ನೀವು?
ಅದನ್ನ ಮಾಡಂಗಿಲ್ಲ ಮಗನ. ಅವ ಅದ ಕೆಲಸ ಮಾಡೋದಕ್ಕೆ ಅವನ ಮನೆಯಿಂದ ಹೊರಗೆ ಹಾಕಿಬಿಟ್ಟಿವಿ ನಾವು.
ಹೋ ಹೋ ಹೋ,
ಅದನ್ನ ಮಾರೋ ಕ್ಯಾಟ್ ಹೊಲಸು. ನನಗೆ ನೆನಪು ಮಾಡ್ಕೋ, ಚಂದ ನೆನಪು ಮಾಡ್ಕೋ.
ಎಲ್ಲೇ ನೋಡಿನಪ್ಪಾಜಿ. ಹಾ ಹಾ ಈಗ ನೆನಪಿಗೆ ಬತ್ ನೋಡು.
ನಾ ಹೇಳಿಲ್ಲ
ಬಿಜಾಪುರ ಪೈಖಾನಿಗೆ ನೀರ್ ಹಾಕಾವಿಲ್ ನೀ.
ಪ
ನಾನೇನು ದೋಸ್ತ್ ಒಂಬತ್ತು ರೂಪಾಯಿ ಇದ್ದದಕ್ಕೇನು ಹಂಗ ಕಳಿಸಿದ್ದಿಲ್ಲ, ನಾ ಏನ್ ಕಟ್ಕೊಂಡ್ ಹೋಗಿದ್, ನನ್ ನಿನಗ ಬಿಟ್ಟು ಹೋಗಿದ್ನಿಲ್ಲ.
ಹ್ಞೂನಪ್ಪ, ಅದರಿಂದ ನನಗೆ ಹೆಂಗೆ ಗೊತ್ತಾಗ್ಬೇಕು? ಅದ್ರ ಮೇಲೆ ಬರ್ಬೇಕಾದ್ರೆ ಸಿಗ್ನೇಚರ್ ಮೇಲೆ ಬಂದಿರ್ತಲ್ಲ ಮಗನ. ಏ ಬರೇ ಪಾಕ ನೀ ಇವ ಕಾಣ್ತಾನಲ್ಲಿ ನನ್ನ ದಿಟ್ಟಿಸ್ ನೋಡಿ, ಎಲ್ಲಿ ನೆನಪು ಮಾಡ್ಕೊಂಡು ನೋಡು, ನೋಡು ನನ್ನ ನೋಡು.
ನೆನಪ್ ನೆನಪಿಗೆ ಬರಲ್ದು, ಸ್ವಲ್ಪ ನೀನ ಪರಿಚಯ ಮಾಡ್ಕೊಡು.
ಹುಚ್ಚಾಳೆ ಹುಚ್ಚ ನಾನೇ ಎಲ್ಲ ಸಿನಿಮಾದಾಗ ಎಲ್ಲರಿಗೂ ನಾನು ಹಾರಿನ ಮಗನ.
ಸಿನಿಮಾದಾಗ ಆ
ಜಂಪ್ ಮಾಡ್ತಂತಾರಲ್ಲ, ಜಗ್ಗೇಶ್ವರಿ ನಾನಾ ಹಾರಿನಿ, ಆಮೇಲೆ ಸಾಧು ಕೋಕಿಲವ್ರು ನಾನಾ ಹಾರಿನಿ, ಟೆನ್ನಿಸ್ ಕೃಷ್ಣಗೂ ನಾನಾ ಹಾರಿದ್ದೆ.
ಓ ಹಂಗ ಹಾರೋದ? ಹಾ ಮತ್ತ ಹ್ಮ್ ಹ್ಮ್
ದೊಡ್ಡಣ್ಣವ್ರಿಗೆ ಹಾರಾಕಂತ ಹೋಗಿದ್ದೆ, ಅವ್ರು ನನಗ ಹಾರಿದ್ರು.
ಅವ್ ನಿನಗ ಹಾರಿರ್ತಾನ ಬಿಡು. ಮತ್ತ
ಅದಕ್ಕೆ ನಂಗೆ ಆಗೋದಿಲ್ಲ, ಸಾಯಿರ್ ಸರ್ಕ ಇಲ್ಲ ಇದು ಬಿಡದೆ ಪಿಕ್ಚರ್ ನೋಡ್ತೀನಿ ಯಾವ್ರ.
ರಗಡ್ ನೋಡಿನಿಲ್ಲ.
ನಾ ಭಾಳ ಪಿಕ್ಚರ್ನ ಮಾಡಿ ನಾವು ಮನೆ.
ಯಾವ ಪಿಕ್ಚರ್ದಾಗ ನೋಡಿ?
ಬಾಹುಬಲಿ ಒಂದು ಎರಡು ನೋಡಿಯ, ಕೆ ಜಿ ಎಫ್ ಒಂದು ಎರಡು ನೋಡಿಯ, ಎಲ್ಲದ್ರಾಗ ಅದಿನ ನಾನು.
ಎರಡು ನೋಡಿನಿ. ನೋಡಿನಿಲ್ಲ. ಹೌದಾ? ಕಂಡೇ ಇಲ್ಲ ಅಲ್ಲಿ ಮತ್ತ ನನಗ.
ನನ್ನಿಂದ ಅವಾರ್ಡ್ ಬಂದಿದ್ದವಕ್ಕೆ.
ಹೌದಾ?
ಅದು ಬಾಹುಬಲಿ ಒಳಗ ಬಲ್ಲಾಳ ದೇವ ಟಕ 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 ಹೊಂಟಿರ್ತಾನ.
ಹ ಹಾ ಹಾ
ಅದಕ್ಕೆಲ್ಲ ಚಕ್ರಕ್ಕೆ ಸಿಕ್ಕು ಭಾಳ ಮಂದಿ ಆ ಕಡೆ ಈ ಕಡೆ ಬೀಳ್ತಾರ.
ಹಾ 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 ಹಾ
ಮೇಲೆ ನಾಲ್ಕನೇದವ ಹಾರಿರ್ತಾರ ನೋಡು. ಅದು ನಾನ
ಮಂಗ್ಯಾನ ಮಗನೇ, ಅಟ್ ಮಂದಿ ಹಾರ್ಯಾರ ಹೋಗ್ಯಾರ, ನೀನ ಅತ್ ಹೆಂಗ್ ಗೊತ್ತಾಗ್ಬೇಕಲೆ?
ದಿಟ್ಟಿಸ್ ನೋಡ್ಬೇಕಂದ್ರೆ ಕಾಣ್ತನ.
ಹಿಸ್ಟ್ರಿ ಅಂದ್ರೆ ಹಂಗಿರ್ಬಾರ್ದು ಮಗನ. ನಂದು ನೋಡಿ ಹಿಸ್ಟ್ರಿ ಕ್ರೋಮ್ನ್ಯಾಗ ನೋಡಿ ನಿನ್ನ.
ಯಾವುದು
ಅನ್ನೋದು.
ಅದು ಕ್ರೋಮ್ ಯೂಟ್ಯೂಬ್ಕಿಂತ ದೊಡ್ಡದು ಅಲ್ಲೇ.
ಏ ಭಾರಿ ದೊಡ್ಡದಾದ್ರ ಎಲ್ಲ ದೊಡ್ಡ ದೊಡ್ಡವ್ರ ಅದಾರ. ಹ್ಞೂ ಜಾನಿ ಸಿನ್ಸ್ ನಮ್ಮ ಅಣ್ಣ, ನಮ್ಮ ಅಣ್ಣವ ಅವ ನಾನು ಕುಡಿಯೋನ್ಗೊಂದು ಈಗ ನೆಕ್ಸ್ಟ್ ಪಿಕ್ಚರ್ ತೆಗಿಯಾಕತ್ತೀವಿ.
ಹ್ಞೂ ಹ್ಞೂ
ಹೀರೋನಿ ಅದಾಳೆ ದೋಸ್ತ್, ಭಾರಿ ಅದಾಳ.
ಹೌದಾ ಅಪ್ಪ?
ಮೀ ಹಾಕಲ್ಲವ
ಹಾಂ,
ಹಾಕಿನ ಹಾಕೊಂಡ್.
ಹಾಗಿತ್ತಂದ್ರೆ ಹಾರಾಕ ನಾ ಬರ್ತೀನಿ.
ಏ ನಿಮ್ಮ ಅವ್ನ್ ಮತ್ತೇನ್ ಜಾನಿ ಸಿನ್ಸ್ ಹೊಯ್ಕೊಂಡ ನಿಂತ
ಮತ್ತು ನಾ ಎಲ್ಲರೂ ಡಬ್ ಮಾಡಿದ ನಾನ
ನೀ ಅಲ್ಲೇ ಡಬ್ ಮಾಡ್ಕೋತ ಡಬ್ ಮಾಡ್ಕೋತ ಅಲ್ಲೇ ಹೋಗ್ನಿ. ಜಾನಿ ಸಿನ್ಸ ನಾನು ಕೂಡ ಮಾಡಾರ ನಾವು ಅಲ್ಲೇ ಅಲ್ಲಪ್ಪಾಜಿ, ನಿನ್ನ ಎಲ್ಲೇ ನೋಡಿ ನಾನು.
ಹುಡುಕ್ಯಾಡ ಅಲ್ಲೇ ಎಲ್ರಿರ್ಬೇಕು.
ಹಾ ಆರ್ಮಿ ಅನ್ನಾರ ಮನಿಗೆ ಬಿಕ್ಸಿಕ್ ಬಂದಿದ್ದಿಲ್ರಿ
ಹ್ಞೂ ಹ್ಞೂ ನನಗೆ ಕಡಿಮೆ ಇತ್ತು ಕೊಡ್ರಪ್ಪ ಅಂತ ಬಂದಿದ್ದೆ. ನೀವು ಯಾವಲೇ ಇವ ಮಗನ, ನನಗ ಮಿಲ್ಟ್ರಿ ಒಳಗೆ ಸೆಲೆಕ್ಷನ್ ಆಗಿತ್ತು.
ನಿಂದ.
ಹಾಂ, ಎದಕ್ಕೆ ಕ್ಯಾನ್ಸಲ್ ಮಾಡ್ರ ಅಂತ ಕೇಳಕ್ ಹೋಗಿದ್ದೆ.
ಹಾ ಹಾ ಹಾ
ಅವ್ರಂದ್ರ ನನಗೆ ನಿಂದು ಕಷ್ಟ ಬರಲಿಲ್ಲ ಅಂತ.
ಕಷ್ಟ
ಕಷ್ಟಲೇ ಕಷ್ಟ.
ಏ ನಿಮ್ಮ ಮಂಗ್ಯಾನ ಮಗನ ಚೆಸ್ಟ್ ಅದು.
ಹ್ಞೂ, ಅದು ಬರಲಿಲ್ಲ.
ನಿಮ್ಮ ಚೆಸ್ಟ್ ಯಾವ್ದೋ ಕಷ್ಟ ಯಾವ್ದೋ ಅದು ಗನ್ ನಗುತ್ತಿತ್ತನ್ಲೇ ನಿನಗದು.
ಹೇ, ಎರಡು ಸಲ ಎಬ್ಸಿದ್ರಪ್ಪ, ಎತ್ತಿದೆ.
ಹ್ಮ್ ಹಾ
ಆದ್ರ ಹೈಟ್ನಾಗ ಹೆಂಗ್ರಿ ಸರ್ ಅಂದೆ.
ಹಾ
ವಿಚಾರ ಮಾಡಕ್ ಹೋಗ್ಬೇಡಿ, ಹೈಟ್ನಾಗ ಸೆಲೆಕ್ಷನ್ ಆಗಿ ಕಷ್ಟ ಒಳಗೆ ಹೋಗೈತಂದ್ರ ಅವ್ರ.
ಮತ್ತು ಕಷ್ಟ ಅಂತ ಬೈಕೋತಾನ ಮಗ.
ನಿನ್ನ ನಿನ್ನ ನೋಡಿ ನಾನು.
ನಾನ ಎಲ್ಲಿ ನೋಡಿ
ಹಾ, ಅದು ನಮ್ಮೂರಿಗೆ ರೋಡ್ ಮಾಡಿಕೊಟ್ರಿ, ಸಾಲಿ ಮಾಡಿಕೊಟ್ರಿ.
ಅದಾಳೆ ಅವ್ರ ಮನೆಗೆ ಅದಾಗ ನೋಡಿರ್ಬೇಕಳ.
ಹಾ, ಎರಡು ತಾಸು ಭಾಷಣ ಮೂರು ತಾಸು ಮಾತಾಡಿದ್ದೀನಿ ನೀನು ಅದನ್ನ.
ಹೇ ದೋಸ್ತ್ ಇದೇನಿಲ್ಲೇ ಕಿತ್ಕೊಳ್ಳ ಕೈಯಾಗ ಬರುತ್ತಲ್ಲ.
ನಿನ್ನವನ ಜಗ್ಗಕ್ಕೇನು ಬೇರೆ ಇದ್ದಿಲ್ಲ ನಾನು. ಅಪ್ಪಗಳು ಹಿಂಗ ಮಗನ, ಅದೇ ಯಾಕೆ ಬೇಕಾಗಿತ್ತು ನಿನಗ
ನಮ್ ಕಡೆ ಸ್ಟೈಲ್ ಹಿಂಗ ಯಾರ್ಲಿ ಅದು?
ಮಗನ? ಇದು ನಮ್ಮ ಅವಂದದ.
ಅಂದ್ರ ನಿಮ್ಮ ಅವನ್ ತಲೆ ಕೂದ್ಲನ ಇಲ್ಲನ?
ನಮ್ಮ ಕಾಂತದಾಗ ಯಾರಿಗೂ ಕೂದಿಲ್ಲ.
ನಿಮ್ಮ ಅವನ್ ನೀ ಹಾಕೊಂಬಂದ್ಯಾ?
ಹ್ಞೂ, ನಮ್ಮ ಅವ್ವ ಜಳಕಕ್ಕೆ ಹೊಂಟಿದ್ಲ, ಆಕಿ ಇಟ್ಟು ಹೋಗೋದು ನೋಡಿದ್ದೆ, ಅದಕ್ಕೆ ನಾ ಹಾಕೊಂಬಂದೆ. ಹೊರಗೆ ಹೋಗ್ಬೇಕಾರ ನಾವು ನಾ ಬರ್ ಹೋಗುತ್ತಾನೆ ನಮ್ಮ ಅವ್ವ ಒಳಗ.
ಅಂದ್ರ ನಿಮ್ಮ ಅವನ್ ತಲೆ ಕೂದ್ಲಿಲ್ಲ ಅಂದ್ರ ನೀ ಬೋಳಿ ಮಗನ?
ಹ್ಞೂ ಹ್ಞೂ, ಬೋಳಿ.
ಸಿಟ್ಟಿಗೆ ಬರಬೇಡಣ್ಣ.
ಏ
ಈಗ ನಿನ್ನ ತಲೆ ಕೂದ್ಲಿಲ್ಲ, ನಿನಗೇನಂತಾರ?
ಹೌದು, ಎಲ್ಲರೂ ಬೋಳ ಬೋಳ ಅಂತಾರ.
ಈಗ ನಿಮ್ಮ ಅವನ್ ತಲೆ ಕೂದ್ಲಿಲ್ಲ, ಆಕಿಗೆ ಏನಂತಾರ?
ಹಾ, ಬೋಳಿ ಬೋಳಿ ಅಂತಾರ.
ಅಂದ್ರ ನೀ ಯಾರ ಮಗ?
ಬೋಳಿ ಮಗ.
Congratulation brother.
ಹೌದಲ್ಲ, ಇಟ್ಟು ದಿವಸ ನಂಗೆ ತಲೆಯಾಗ ಐತಿಲ್ಲ.
ಈಗ ಆಧಾರ್ ಕಾರ್ಡ್ನ ತಿದ್ದುಪಡಿ ಮಾಡಿಸ್ಬಿಡು, ಓಳಿ ಮಗ.
ಬೇಡ, ಮತ್ತೆಲ್ಲರೂ ನನ್ನ ಹುಡುಕಾಡ್ತಾರ.
ಏನಂತ ಇಲ್ಲಿ ಯಾಕೆ ಬಂದೆ?
ಬೇಡ ಬೋಳಿ ಮಗ ಅಂತಂದು. ಏ ಅದು ಅಬ್ಬಾ ದೋಸ್ತ, ನಾನು ನಿನ್ನಂಗ ಅದೀನಿ.
ನಾನು ನಿನ್ನಂಗ ನಾನು ನಿನ್ನಂಗದಿ.
ಹ್ಞೂ, ನಾನು ನಿನ್ನ ಇಬ್ರು ಸೇಮಲ್ಲೇ.
ನೀನ ನಾ ನೀ ಯಾಕೆ ಸೇಮ್ ಹಾಕ್ಯಲೆ? ನನ್ನಂಗ ನೀರಾಕ್ ನೀ ನಮ್ಮ ಅಪ್ಪ ಹುಟ್ಟೇನು?
ಯಾವಲೇ ಇವ?
ಯಾಕೆ?
ನಿನಗೂ ಕೆಲಸ ಇಲ್ಲ, ನನಗೂ ಕೆಲಸ ಇಲ್ಲ, ರಿಕಾಮಿ ನನ್ನ ಮಕ್ಕಳಂತ ಹೇಳಕ್ ಹೋಗಿದೆ.
ಓ ಓ ಹಿಂಗಂದ್ಯಾ?
ಹಾ,
ನಾ ಅದಕ್ಕೆ ನನ್ನ ದಿಗ್ಭ್ರಮಂತೆ ಆಗಿತ್ತು ನನಗ.
ಹೆಂಗ?
ಮತ್ ನೀ ನನ್ನಂಗ ಅಂದಿ, ನನ್ನ ಮಗನ ಅಂತ ಮಾಡಿದ್ನೆ ನಿನ್ನ. ನನ್ನ ಮಕ್ಕಳಾದ್ರ ಇಷ್ಟು ಉಪ್ಪಿ ದಿಪ್ಪಿ ಅಡ್ಡಾಡಕ್ ನಾ ಬಿಡಂಗಿಲ್ಲ.
ಹ್ಞೂ
ಶಿಸ್ತಿನ ಸಿಪಾಯಿನ ಎಗ್ರೈಸ್ ಅಂಗಡಿಯವ್ರು ಇಟ್ಟು ಕೊಟ್ಟು ಉದ್ಯೋಗಸ್ಥನವ್ರಿಗೆ. ನೀ ಹಿಂಗ ಅಡ್ಡಾಡ ಹೇ ಒಂದಕ್ಕೊಂದು ಸಂಬಂಧ ಇಲ್ಲ ಮಾತಾಡ್ತೀನಿ.
ಯಪ್ಪ ಶಿವಾಯನಮ್ಮ, ಅಲ್ಲಿ ಹೇಳಕ್ ಏನಾಗಿತ್ತೆ ನಿನಗ?
ಓ ಇಲ್ಲಿ ಯಾಕೆ ಬಂದಿಲ್ಲ ನೀ?
ನಾ ಇದು ಇಲ್ಲೇ ಒಂದು ಚಿಟುಗುಬ್ಬೆ ಅಡ್ಡಾಡ್ತಿತ್ತು.
ಇಲ್ಲ
ಹ್ಞೂ, ಕೆಂಪಂದು ದಪ್ಪಂದು
ತಿವಕ್ಕಿರ್ಬೇಕು ನೋಡಿ ಅದು ಸಿಟ್ಗೊಬ್ಬಿ ಸಿಟ್ಗೊಬ್ಬಿ.
ಚಿಟುಗುಬ್ಬೆ ಚಿಟುಗುಬ್ಬೆ ಅದು. ಹ್ಞೂ, ಸಣ್ಣಗೈತದು.
ಹಾ ಹಾ
ನನಗ ಅದಕ್ಕೆ ನಾನು ನಾನು ನೋಡ್ರಿ ಅದು ನೋಡೋದು ಬ್ಯಾಡ ನೋಡಿ, ಇಬ್ರು ಸೇಮ್ ಅದೀವಿ.
ಸೇಮ್ ಅದ್ರಿ ಆಕಿ.
ಹ್ಞೂ, ಅದು ಇಲ್ಲಿ ಕಾಯಂ ಪುರ್ರ ಪುರ್ರ ಅಂತ ಹಾರಾಡ್ತೈತ.
ಹಾ
ಅದು ಈಗ ಬರ್ಬೇಕಾಗಿ ಟೈಮು, ಅದಕ್ಕೆ ನೋಡಕತ್ತಿರ ಕಾಣವಲ್ಲ
ಅಂದ್ರ ಅಣ್ಣವರು ಯಾವ ಹಕ್ಕಿ ಬಗ್ಗೆ ಮಾತಾಡಕತ್ತಿರ?
ಅದು.
ಅದು ಅಂದ್ರೆ
ಮಿನಿ ವಿಧಾನಸೌಧ ಮುಂದೆ ಅಡ್ಡಾಡ್ತಾಳಲ್ಲಿ
ಓ ಆಕಿ ಹಿಂಗ ಅಡ್ಡಾಡ್ತಾಳ
ಆಕಿ. ಭಿಕ್ಷೆ ಬೇಡಕಲ್ಲ ಮಗನ, ನಾಟು ಬರ್ಗೆಟ್ಟಿನಲ್ಲಿ ಸುರಸುಂದರ ಅಂಗಿ, ಕಣ್ಣು ಹಂಗ ಹುಂಚಿ ಕಪ್ಪಾಗ್ಯಾವು, ತುಟಿ ತೊಂಡೆ ಹಣ್ಣಾಗ್ಯಾವು.
ಮತ್ತ? ಹೌದ್, ನಾನು ನೋಡೀನಿ. ಆ ಏನವಳ ಹಲ್ಲ, ಏನವಳ ಗಲ್ಲ, ಏನವಳ ಏ ಕಾ ಚಪ್ಪಲೆ ಹೊಡ್ಸಾರ ನೀವು ಯಾರನ್ನಾರು ನೋಡೋರು ಬಿಟ್ರೆ ಬಿಟ್ಟಿಸ್ತಾಳ, ತುಂಬಾ ಕೆಟ್ಟ ಮಂದಿ ಕೂತಾರ್ರಿ
ಅದಕ್ಕ ಆಕಿ ನೋಡಾಕ್ ಹೋಗಿದ್ದೆ.
ಆಕಿನ.
ಹ್ಞೂ ನೋಡಿ
ಬಾ, ನಮ್ಮ ವಾರ್ಡಿನ ಎಂಟನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಅಪ್ಪಾಜಿ, ನಾ ಯಾವ ಇಲೆಕ್ಷನ್ ನಿಂತಿರಲ್ಲ,
ನನ್ನ ಕರ್ಮಕ್ಕೆ ನನ್ನ ಇಲೆಕ್ಷನ್ಕ ನಿತ್ತಿ ಬಾರೋ ನೀನು.
ನಾ ಯಾವ ವಾರ್ಡಿಗೆ ನಿಂತ ಆರಿಸಿ ಬಂದೀನಿ?
ಏ ಮಂಗ್ಯಾನ ಮಗನ, ನನ್ನ ವಾರ್ಡಿಗೆ ನಿತ್ತಿ ಬಾರೋ. ನಿಮ್ ಅಕ್ಕಿ ಅದಾಳಲ್ಲಪ್ಪ, ಅಕ್ಕಿ ವಾಡ ನಂದು.
ನಿಂದ ಯಾವ ವಾರ್ಡ
ನಿಮ್ಮ ಮೌನ್ ಎಂಟು ವರ್ಷ ಆತ ಅಕ್ಕಿ ಓಡಾಡಕತ್ತಾನ, ಟಕಳದೆಲಿ ಮಾಡ್ಕೊಂಡು ಎಲ್ಲಿದ್ದ ಬಂದಿಲ್ಲ ನಿನ್ನ ಅವ್ನಿ.
ಸರ?
ಏನ
ಅದು ನಿಮ್ಮದು ಅಂತದಕ್ಕೇನು ಸಿಕ್ಕಾವತ್ತಿರ್ತೀರ ಅನ್ನು?
ಹ್ಮ್
ನಾವು ಕಾಲೇಜ್ ತಿಳ್ಕೊಂಡು ಹೋಗೋದ್ವಿ ಎಂಡ್ ಬಿಲ್ಲು.
ಹ್ಮ್ ಆಕಿಗೆ ತಾಳಿ ಕಟ್ಟಿದ್ನಂದ್ರ ಬರೋಬ್ಬರ ಇತ್ತು. ಇನ್ನಟ್ಟು ದೊಡ್ಡಕ್ಕಾಗ್ಲಿ ದೊಡ್ಡಕ್ಕಾಗ್ಲಿ ಅಂತ ಬಿಟ್ನಲ್ಲ, ಅದಕ್ಕ ಬೆನ್ನ ಹತ್ತಾಳ. ಬರ್ಲಿ ಆಕಿ ಇವತ್ತು.
ಹೇ ದೋಸ್ತ, ಆಕಿ ನಿನಗರ ಸಿಗ್ಲಿ ನನಗರ ಸಿಗ್ಲಿ, ನಾವಿಬ್ರು ಪ್ರಯತ್ನ ಮಾಡೋಣ.
ಏನು? ಹಾ ಹಾ
ಯಾರೇ ಸಿಗ್ತೈತೆ ಅವ್ರು ತಗೊಂಡು ಹೋಗ್ಲಿ ಬಿಡು.
ಆಯ್ತು ದೋಸ್ತ, ನಾವು ದೋಸ್ತಿ ಕೆಡಿಸ್ಕೊಳ್ಳೋದು ಬೇಡ.
ಆ
ನಾವು ಹುಡುಗಿಯರಲ್ಲಿ ರಗಡ್ ಸಿಗ್ತಾವ, ಹೌದಿಲ್ಲ?
ಏ ಏ
ದೊಡ್ಡ ಮನಸ್ಸು. ನನಗೇನಾರ ಆಕಿ ಹ್ಞೂ ಅಂದ್ರ ನೀ ಸುಮ್ಮೋಗು, ನಿನಗೇನಾರ ಆಕಿ ಹ್ಞೂ ಅಂದಳಂದ್ರ ನೀನ ಸುಮ್ಮೋಗು.
ಓ ಆ ನಿನ್ನ ಅವನು ಎರಡು ಕಡೆ ನಾನ ಸುಮ್ಮನೆ ಹೋಗುದು ಅಲ್ಲೇ ಸಾಧ್ಯ ಇಲ್ಲ ಸರ್.
ಹಾ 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 ಆಯ್ತು.
ಆಕಿ ನನಗೂ ಅಂದ್ರು ನನ್ನ ಕಡೆ, ನಿನಗೂ ಅಂದ್ರೆ ನಿನ್ನ ಕಡೆ, ಇಬ್ರು ಊರು ಬಿಡು ಜವಾಬ್ದಾರಿ. ಆಯ್ತಾ? ಆಕಿ ಬರ್ಲಿ, ಆಕಿ ಒಂದು ಮಾತು ಕೇಳೇ ಬಿಡುನು.
ಹಾ
ಬರ್ತಾಳ ನಿಂಗೆ ಆಕಿ? ಐ ಬಂದಲೆ ಬಂದಲೆ ನಾನು ಪಕ್ಷಿ.
ಬಾತಳಲ್ಲ ಬತ್ತಲೆ ಬತ್ತಲೆ ಬತ್ತಲೆ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿದ ಫ್ಯಾಷನ್ನ, ಹರೆಯದ ಹುಡುಗರು ಮುದುಕರಿಗೆಲ್ಲ ಆಗೈತಿ ಪ್ಯಾಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಆಗಿನ ಫ್ಯಾಷನ್ನ, ಹರೆಯದ ಹುಡುಗರ ಮುದುಕರಿಗೆಲ್ಲ ಆಗೈತೆ ಟೆನ್ಷನ್ನ, ಆಗೈತಿ ಟೆನ್ಷನ್ನ. ಅಯ್ಯೋ, ಎರಡು
ಹಿಂಗ್ ಮಾಡೇ ಮುದುಕರ ಬಾಯಾಗ ಒಂದು ಹಲ್ಲು ಇಲ್ದಂಗ ಮಾಡ್ಯಾಳಕಿ. ಈ ನಮ್ಮನೆ ತಂಡ ಟೆನ್ಷನ್ ಕೊಟ್ರ ಹಲ್ಲು ಕಟ್ರಿ ಹೆಂಗದಳ ನೋಡ್ಲಿ ಅಕ್ಕಿ. ಅಲ್ಲೇ ದೋತ್ರ ಹಸಿ ಮಾಡ್ಕೊಂಡ್ ಹಲ್ಲು ಮುರ್ಕೊಂಡ್ ಮನ್ಯಾಗ ಕೂತಾವ್ ರೊಟ್ಟಿ ತಿನ್ನಲ್ದಂಗ ಆಗಿ.
ಅಲ್ಲ, ಎರಡು ಕೋಣಗಳು ಇಲ್ಲೇ ನಿಂತವಲ್ಲ.
Yes, your exactly and perfectly correct. ಒಂದು ಎಮ್ ಇದ್ದಲ್ಲಿ ಎರಡು ಕ್ವಾಣ ಇರಬೇಕಲ್ಲ.
ನಾ ಎಮ್ಮೆನ?
ನಾವು ಕ್ವಾಣನ ನಾವು ಹಂಗ ಅಂದಿವವ್ವ.
ನಾ ಹಂಗ ಅನ್ನಪ್ಪ.
ಮೊದಲು ಮಾತು ಬರ್ತೀವ.
ಯಾಕ ಏನ ವಿಚಾರ ಮಾಡಾಕತ್ತೀರಲ್ಲ ಯಾಕ?
ಅಂದ್ರ ಏನ್ ನಿನ್ ವಿಚಾರ? ಎರಡು ಏನಿಲ್ಲ, ಎರಡು ಹೊಂತಿಗೆ ಜಗಳ ಹಚ್ಚಿ ನಟ್ ನಡು ನೀ ಆಡ್ಕೊ ಆಡಕೋತ ನಕ್ಕೋತ ನಿಂತಿಯಲ್ಲ, ಇದು ನನ್ ತಪ್ಪಾಗತ್ತ. ಒಂದರ ರೂಟ್ ಕ್ಲಿಯರ್ ಮಾಡು, ನಂದರ ರೂಟ್ ಕ್ಲಿಯರ್ ಮಾಡು ಅಂತ ನಿಂತೀವಿ.
ಹ್ಞೂ, ನನಗೆ ಒಟ್ಟ ಗಾಡಿನ ಚಲೋ ಆಗಲ್ತು ನನಗೆ.
ಹಾ,
ಚಾಲು ಆಗಲಾಗ್ಯದ.
ಹ್ಞೂ
ನಿಮ್ಮವ್ ನಿಂದು ಕಿತ್ತೊಗ್ಯದನ ಚಾವಿ ಗಡ್ಡಿ ಸರಿ ಇಲ್ಲದು, ಅದ್ರ ಲಾಕ್ ಕಟ್ಟಾಗ್ಯಾವ.
ಅವಿ ಕರಿ ಹೇಳ್ಬಿಡ ಅವಿ, ನೀನು ನಮ್ಮಿಬ್ರೊಳಗೆ ನೀ ಯಾರು ಮದುವೆ ಆಗ್ಬೇಕಂತ ವಿಚಾರ ಮಾಡಿ ಅದ್ನ ಹೇಳು.
ನಾನು ನೀವಿಬ್ಬರು ನಡ್ಬರ್ಕ,
ಹ್ಞೂ, ನೆನಪಾತ.
ನಡಬರ್ಕ
ನೀವಿಬ್ಬರನ್ನ ನೀವಿಬ್ರು ಅಲ್ಲ.
ಆ ಬಾ ಬಾ ಬಾ. ಇಟ್ಟ ದೋಸ್ತ ಇಟ್ಟ ಅರ್ಬಿ ಬಿಡ್ತಾಳೆ ಈಕಿ. ಇಬ್ಬರನ್ನ ಇಬ್ಬರು ಇಲ್ಲ ಅಂದ್ಬಿಡ್ತಾಳ. ಅದಕ್ಕೆ ಒಂದು ಕೆಲಸ ಮಾಡೋಣ ದೋಸ್ತ, ನಾವು ಅಂತದ್ ಬೇಡಲಿ.
ಏನ್ ಹೇಳಿ? ಹ್ಮ್,
ಒಂದು ಎಕ್ಕಚಿತ್ತ ಹೆಣ್ಣಿಗಾಗಿ ನಾವಿಬ್ರು ದೋಸ್ತಿ ಕೆಡಿಸ್ಕೊಳ್ಬೇಡ.
ಬೇಡ.
ನಮ್ಮಿಬ್ರು ದೋಸ್ತಿ ಹೆಂಗೈತಿ?
ಹೆಂಗೈತಿ?
ಸಿಕ್ಕ ಒಂದು ಐದು ನಿಮಿಷ ಆದ್ರೂ ಚಿಂತಿಲ್ಲ. ದೋಸ್ತಿ ದೋಸ್ತಿ ಏನೇ ಬರ್ಲಿ ದೋಸ್ತ, ಏಕೆ ನಿಂಗೆ ಒದ್ದು ಹೇಳಿಬಿಡೋನ್ಲೆ.
ಫಿಫ್ಟಿ ಫಿಫ್ಟಿ ಒಕ್ಕಟ್ಟಿರ್ಲಿ ದೋಸ್ತ. ಹಾ,
ಆ ಕಡೆ ನೀ ತಗೋ, ಈ ಕಡೆ ನಾ ತಗೊಂತೀನಿ.
ನಿನ್ ತಲೆ ಕೂದ್ಲಿಲ್ಲ ಅಷ್ಟ ತಿಳಿದಿದ್ದ, ಬುದ್ಧಿನೂ ಇಲ್ಲ ನೋಡ್ಲಿ. ಲೇ, ಉದ್ದಕ್ಕ ಸಿಳಿದ್ರೆ ಯಾರಿಗೂ ಉಪಯೋಗ ಆಗತ್ತ ಅದು?
ಹಂಗ ಮೊನ್ನೆ ನಾವು ಕಟಿಂಗ್ ಮಾಡೋ ತಗೊಂಡವ್,
ಹಾ, ಎಟ್ಟರ ಕೊಡ್ತಿಲ್ಲ ಕಟಿಂಗ್ ನೀನು?
ಅದು ನನಗೆಲ್ಲರಿಗೂ ಏನಾದ್ರು ಮ್ಯಾಕ್ಸಿಮಮ್ ಒಂದೂವರೆ ನೂರು ಎರಡು ನೂರು ರೂಪಾಯಿ ತೊಗೊಂತಾರ.
ಏ, ಎಪ್ಪತ್ತು ರೂಪಾಯ್ದಾಗ ಮಾಡ್ತಾರ ನಾನು.
ಇವೆಲ್ಲ ದಾಡಿ ಕಟಿಂಗ್ ಎಲ್ಲ ರೇಟ್ ಜಾಸ್ತಿ ಆಗೈತೆ ಒಮ್ಮಗನ ಈಗ.
ಹ್ಞೂ, ಎಲ್ಲ. ಹ್ಞೂ ಹ್ಞೂ
ಅವ್ರು ನನಗೆ ಆರು ರೂಪಾಯಿ ತೊಗೊಂತ. ನಾವು ಹುಡುಕಿ ಹುಡುಕಿಯಾಡಿ ಕಟ್ ಮಾಡ್ಬೇಕಲ್ಲ.
ಆರ್ನೂರು ಯಾಕ್ಲೆ?
ಒಂದು ಕೂದ್ಲು ಒಂದು ಕೂದ್ಲು ಉಳಿತಂದ್ರೆ ವಾ ಮಾಲ್ ವಾಪಸ್ ಅಂದ್ಬಿಡವನ.
ಓ ಹೋ ಹೋ, ಹಿಂಗಾತನ ಇಲ್ಲಿ.
ನನಗೆ ಮೊದಲು ಬಾರಿಸ್ಯಾನ, ಈಗ ಯಾಕೆ ಹಿಂಗೆ ಬಾರ್ಸತ್ತ ನನಗೆ?
ಈಗ ಆಕಿನ ಉದ್ದಕ್ಕ ಸೀಳುದು ಬೇಡ, ಈಕಿನ ಅಡ್ಡ ಸೀಳುನು.
ಹ್ಞೂ, ಅಡ್ಡ ಸಿಳಿ
ಮ್ಯಾಗಿನ ನೀ ತಗೋ, ತೆಳಗಿನ ನನಗ್ ಕೊಡು.
ಅಂದ್ರೆ ಏನ್ರಿ ಸರ್, ಗುಡ್ಗಾಡ್ ನಮಗ್ ಕೊಟ್ಟ ನೀರಾವರಿ ನೀವು ತಗೊಳ್ಳೋದ ಬ್ಯಾಡ ದೋಸ್ತ. ನೀರಿಗಾಗಿ ಗುದ್ದಾಟ ಹತ್ತಿರ ಹತ್ತತ್ತಿದು. ಒಂದು ಕೆಲಸ ಮಾಡೋಣ ದೋಸ್ತ.
ಏನು
ಹ್ಮ್, ಈಕಿನ ಇಬ್ರು ಸೇರಿ ಮದುವೆ ಆಗ್ಬಿಡೋಣ.
ಇಬ್ರು ಸೇರಿ?
ಹೌದು, ಆಕಿನ ನಂದು ದೊಡ್ಡ ಮನಸ್ಸು ನೋಡು ಮೊದಲಿಂದ.
ಹಾ
ಆರು ತಿಂಗಳು ನನ್ನ ಮನ್ಯಾಗಿರ್ಲಿ, ಮೂರು ತಿಂಗಳು ನಿನ್ನ ಮನ್ಯಾಗಿರ್ಲಿ.
ಹಾ, ಎಂತ ದೊಡ್ಡ ಮನಸ್ಸು ಮರ ನೀನು.
Thank you sir.
ಹ್ಮ್, ದಿವ್ಸ ರಾತ್ರಿ ಒಂದ್ ತಾಸು ಬೇಕಕ್ಕಿ ನೀ ನನಗ ಕಷ್ಟ ಸುಖ ಮಾತಾಡಕ.
ಯಾ ಸಾಕು ಇಷ್ಟ.
ಹಾ, ಸಾಕಿಷ್ಟ. ಅಂದ್ರೆ ಏನಪ್ಪಾ, ನೀ ಆರು ತಿಂಗಳು ಲೋಡ್ ಮಾಡಿ ಕಳ್ಸಾವ, ನಾ ಮೂರು ತಿಂಗಳು ಅನ್ಲೋಡ್ ಮಾಡ್ಲೇನು?
ನಾವು ಗುದ್ದಿನಂದ್ರೆ ನೀನ್ ನೋವು ಈಗ ಕೂತ್ ಮಂಜ ಬಿದ್ದಿತ್ತು ನಿಂದು.
ನಮಗಂತೂ ಇವು ತಲೆಯಾಗ ಬಿಟ್ರೆ ಮತ್ತೆ ಅವು ಬರವಲ್ಲಪ್ಪ. ನೀವು ಯಾವ್ದ್ರ ಐಡಿಯಾ ಹೇಳ್ತೀರಿ ಹೇಳ್ರಿ.
ಹಾ, ಹಂಗೇನ್ ಬೇಡ, ಇಬ್ರು ಕೂಡ ತಾಳಿ ಕಟ್ಟುನು.
ಹಾ
ನೀ ಹಿಂದ್ ಕಟ್ಟು, ನಾ ಮುಂದ್ ಕಟ್ತೀನಿ.
ಏನು?
ತಾಳಿಲೇ ನಾ ಮುಂದ್ ಬಂದಾಗ ಹಿಂಗ್ ಹೋಗಿತ್ತಾಳ, ನನ್ ತಾಳಿ ಮುಂದ್ ಬೀಳುತ್ತ, ನನ್ ಜೋಡಿ ಸಂಸಾರ ಮಾಡ್ಲಿ.
ಹಾ
ನೀ ಮುಂದ್ ಬಂದಾಗ ಹಿಂಗ್ ಹೋಗಿತ್ತಾಳ, ನಿನ್ ತಾಳಿ ಮುಂದ್ ಬೀಳುತ್ತ, ನಿನ್ ಜೋಡಿ ಸಂಸಾರ ಮಾಡ್ಲಿ.
ಹೌದಪ್ಪ, ನಾ ಇಬ್ರು ಪಟ್ಟ ಬಂದ್ ನಿಂತೀವಿ ಅಂದ್ರ
ಹಿಂಗ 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 ಮಾಡ್ಲಿ ಬಿಡು.
ಓ ವೈಬ್ರೇಷನ್ ಮೂಡಿಗಿಟ್ಬಿಡುದನು. ಒಂದು ಕೆಲಸ ಮಾಡೋದು ದೋಸ್ತ, ಇಬ್ರು ಎರಡು ತಾಳಿ ಕಟ್ಟೋದು ಬೇಡ, ಸುಮ್ಮನೆ ರೊಕ್ಕ ಯಾಕೆ ಖರ್ಚು ಮಾಡೋದು, ಒಂದ ತಾಳಿ ತರೋನು.
ಹ್ಮ್ ಹ್ಮ್
ಈಗ ಕೊಳ್ಳಿ ಕಟ್ಟಿಬಿಡೋನ್ಲೆ. ಊರೊರಗ ಇರ್ತಾಳ ಬಿಡಿಕಿ, ಊರೊಳಗ ಒಂದು ಗುಡಿಸಲ್ದಾಗ ಒಂದು ಮನಿ ಮಾಡಿ ಇಟ್ಬಿಡೋಣ.
ಹಾ
ಆ ಗುಡಿಸಲ್ದಾಗ ಇಟ್ಕೊಂಡು ನಾವು ಇಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಗೊಳೋಣ.
ಹಾ ಹಾ
ಹೌದಾ? ನನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನೀ ಮನೆ ಒಳಗೆ ಬರಬೇಡ, ನಿನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನಾ ಮನೆ ಒಳಗೆ ಥೂ ಬರುದಿಲ್ಲ.
ಥೂ, ನೀ ಒಟ್ಟ ಬರಾಕ ಹೋಗ್ಬೇಡ.
ಹಂಗ ಮೂರನೇದು ಹಾಕೊಂಬಂದಂದ್ರ ಏನ್ ಮಾಡ್ತೀರಿ?
Wow, so nice. ಅಮೋ ಏಮೋ ಏ ಅಮೋ ಏಮೋ ಏ.
ನಮ್ಮ ಗೌಡಾಪುರ ಏನಾರ ಹಾಕೊಂಬಂದ್ರ ಇರ್ ಎರ್ಟಿಗ ಗಾಡಿ ತಗೊಂಡ್.
ಒಂದು ಕೆಲಸ ಮಾಡೋದು, ಅವು ಬಂದ್ರೆ ಅವು ನಮ್ಮ ಅಣ್ಣತಮ್ಮ ಅಂತ ತಿಳ್ಕೊಂಬಿಡೋದು, ಅವಂಗೂ ಪಾಳೆ ಹಾಕೋದ.
ಹಾ,
ಹತ್ತು ದಿವಸ ನನಗ, ಹತ್ತು ದಿವಸ ಇವಂಗ, ಹತ್ತು ದಿವಸ ಅವಂಗ.
ಇನ್ನೂ ಒಂದ್ ದಿವ್ಸ ಖಾಲಿ ಉಳಿತಿತ್ತಲ್ಲ.
ಇನ್ನೂ ಒಂದ್ ಉಳಿತಲ್ಲ.
ಇದು ಮರ್ತಿದ್ದಾನು. ಹಾ, ಮತ್ತ ಒಂದ್ ದಿವ್ಸ ನಿಂಗೆ ಫ್ರೀ ಬೇಡನು, ಆ ದಿವ್ಸ ಬಾಂಡೆ ಗಿಂಡೆ ಒಂದ್ ತಿಂಗಳು ಏನೇನದ ಎಲ್ಲ ಕುಂತ ಬಿಡು. ಹಿಂದ್ ಮುಗಿತ್. ಯಾಕಪ್ಪ ದೋಸ್ತ?
ಹಾ,
ಹ್ಞೂ, ನಂದೊಂದು ಮುಗಿದು, ನಿಮ್ ಯಾವ್ದ ನೋಡಿ.
ಪ್ರಪೋಸ್ ಹೇಳ
ಆ ದೋಸ್ತ ಏನಂತಿ? ಹ್ಞೂ ಅಂತ ಇಲ್ಲಂತಿ? ನಾವಿಬ್ರು ಐಡಿಯಾ ಮಾಡಿ ಹೆಂಗ ಆಕೆ ಇಲ್ಲ ಆಗಂಗಿಲ್ಲ.
ಏನು ಆಗ್ತೀನಿ, ಆಗಂಗಿಲ್ಲ.
ಏ ದೋಸ್ತ, ಬರೇಕಿ ಹೆಣ್ಮಕ್ಳು ಹೆಂಗ್ ಗುರ್ತನ್ಲಿ, ಅವ್ರು ನಮ್ಮ ಕಡೆ ಜಕ್ಕೋಬೇಕು.
ಹೇಳಿ ಹೆಂಗ್ಲಿ ಜಕ್ಕೋ ಹಗ್ಗ ತಂದ್ಕೊಡ್ಲೇನ
ಅವನವನು ಗಾಡಿ ಮೇಲೆ ಬ್ಯಾಗ್ ಇಟ್ರೆ ಕಟ್ಟಾಕೋದು ಹಂಗಿಲ್ಲ ಮಗ, ಹಗ್ಗ ತಂದ್ಕೊಳ್ಳತ್ತ ಸರ. ಹಂಗಲ್ಲ ಮಗನ, ಈಗ ನಾನು ಬರ್ತೀನಿ ಸ್ಟೈಲ್ನಾಗ, ನಾನು ಆಕಿಗೆ ಪ್ರಪೋಸ್ ಮಾಡ್ತೀನಿ, ನನ್ನ ನೀ ಹೆಲ್ಪ್ ಮಾಡು ಅಂದ್ರೆ ಒಂದು ಸಾಂಗ ಸಾಂಗ್ ಮಾಡು.
ನಾನ ದೋಸ್ತ್ ಕಾಜಿ ಬಿಡು ದೋಸ್ತ್, ನೀ ಇಲ್ಲದಿವೋ ಇಲ್ಲದಿ.
ಯಾರ್ದು? ನಂದು ಅಪ್ಪಾಜಿ.
ಹೇಳಪ್ಪಜ್ಜಿ
ಹಲೋ, ಆಯ್ತು ಅಪ್ಪಾಜಿ, ನಾನು ಎಲ್ಲೆಲ್ಲಿ ಇಟ್ಕೊಳಕತ್ತಿಲ್ಲ ನೀನು?
ಹೇಳಪ್ಪಜ್ಜಿ. ಏ ಅದು ಪ್ಯಾಂಟ್ ಜಕ್ಕೊಂದೆ ಸಡ್ಲಾಗಿತ್ತು, ಇಲ್ಲಿ ಇಟ್ಕೊಂಡು ನಿನ್ನ. ನೀ ಚಿಂತೆ ಮಾಡ್ಬೇಡ ದೋಸ್ತ್.
ಆ ಕಡೆ ಇಟ್ಕೋ, ಈ ಕಡೆ ಇಟ್ಕೋಬೇಡ.
ಹಾ, ಈ ಕಡೆ ಇದೆ ಹೇಳು. ಅಂದ್ರೆ ಈಚೆ ಕಡೆ ಹೃದಯ ಈಚೆ ಕಡೆ ಖಾಲಿ ಐತಲ್ಲ, ಅದಕ್ಕೆ ಇಲ್ಲಿ ಇಟ್ಕೊಂಡಿದ್ದ.
ಹ್ಞೂ, ಎರಡು ಡಬ್ ಡಬ್ಬಲ್ ಹಾಕ.
ಈಗ ನೀ ಪ್ರಪೋಸ್ ಮಾಡು, ನಾ ಏನ್ ಹಾಡು ಹಾಡ್ಬೇಕಲ್ಲ, ನನ್ನ ಹಾಡು ಕೇಳಿ ಹುಡುಗಿ ಹುಚ್ಚಾಗಿ ಮೆಚ್ಚಿ ನಿನ್ನ ಹಿಗ್ಗಿ ಕೆತ್ತೋಗಂಗ ಲವ್ ಮಾಡ್ಬೇಕು, ಹಂಗ ಮಾಡ್ತೀನಿ.
ನೀ ಅನ್ಯಾಯವಾಗಿ ದೊಡ್ಡ ಬಿಡ್ತೇವೆ ಅಪ್ಪಾಜಿ.
ಹಂಗನ. ಹಾ ಹಾ, ವಾಟಿಕ ಶಾಂಪು ಖಾಲಿ ಆಗೈತಿ, ಕ್ಲಿನಿಕ್ ಪ್ಲಸ್ ಶಾಂಪು
ಅವಿ ಸ್ವಲ್ಪ ನಿಂದ್ರು, ನಾ ಬರ್ತೀನಿ ನೋಡಿ. ನಂದೈತಲ್ಲ ಆಲ್ ಕ್ಲಿಯರ್.
ಒಂದ್ ಹಾಲು ಕ್ಲಿಯರ್ ಐತ್ ನೋಡು.
ಅಪ್ಪಾಜಿ,
ಹಾ ಅಪ್ಪಾಜಿ. ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಮಾಡೋಗ್ಲಿ ಮಾಡೋಗ್ಲಿ.
ಇದು ಆಕಿಗೆ ಹೂ ಕೊಡಂಗಾಗ್ಲಿಲ್ಲ, ಆಕಿನ ನನ್ನ ಮೇಲೆ ಹೂ ಹಾಕಂಗ ಆಗ್ತದೆ. ಲೇ, ನನಗೆ ಅಕ್ಕಿ ಕಾಳು ಒಗಸ ನಾ ಅಂದ್ರೆ ನನ್ನ ಬಾಯಾಗ ಅಕ್ಕಿ ಕಾಳು ಇಡಾಕತ್ತಿಲ್ಲ ನೀನು. ನೀ ಎಲ್ಲದಿ?
ಗೂಗಲ್ ಮಿಸ್ಟೇಕ್, Google mistake.
ಅದು ಸರ್ಚ್ನೆ ಹೋಗಿ
ಹಾ ಹಾ,
love songs
happy birthday.
ಈಗ ಅಲ್ಲಲ್ಲಿ ಅದು ಇದು ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅನ್ಬೇಕು.
ಹಾ ಏನ್ ಅನ್ಬೇಕು?
ಹ್ಯಾಪಿ ಡೇ.
ನಾವು ಯಾ ನಮ್ಮನೆ ಹೊಲಸಿಡಿಸ್ತೀವಿ ನಿಮ್ಮ ಹಂಗ್ಯಾರ ಮಗನ ಹೋಗ.
ಹ್ಮ್ ಹ್ಮ್ ಅದಲ್ಲ ಅಪ್ಪಾಜಿ, ನೀನ್ ನಂಬಿ ಹೋಗ್ಲ್ಯಾ?
ಒಟ್ಟ ನೀ ಕಾಜಿ ಬಿಡು ದೋಸ್ತ, ನಿನ್ನ ಗೆರಿ ಮುಡ್ಸೋ ನಾನು.
ಯಾ
ಬೆಟ್ಟದಂತ ಮನಸ್ಸು ಒಡೆಯಿತು, ಬೆಂಕಿಯಂತ ಕಣ್ಣು ಕರಗಿತು, ಬೆಟ್ಟಪ್ಪ ಚಡ್ಡಗ ಚಡ್ಡಗ ಚಡ್ಡಗ.
ಇಟ್ಟಪ್ಪ, ನಾ ಇಡ್ಲಿಕ್ಕೂ ನೀ ಇಡಿಸ್ತೀಯಪ್ಪ.
ಇದು ಸರಿ ಹೋಗ್ಲಿಲ್ಲ.
ಹ್ಯಾಂಗಿಲ್ಲ ಇದು?
ಏ ದೋಸ್ತ್ ಮರ್ತಿದ್ದೆ, ಈ ಸಲ ಮಾಡ್ಲಿ ಪ್ರಪೋಸ್. ನಿನ್ನ ಹೆಂಗ್ ಲವ್ ಫೇಲ್ಯೂರ್ ಆಗತ್ ನಾನು ನೋಡ್ತೀನಿ.
ಇಲ್ಲ, ನನಗೆ ಯಾಕ ಎಡಗಣ್ಣ ಹರಕತ್ತ
ಏ ವಿಚಾರ ಮಾಡ್ಬೇಡ, ಅದು ಶುಭ ಶಕನ.
ದೋಸ್ತ.
ಹಾ
ಇವತ್ತು ಮನೆಯಿಂದ ಬರ್ಬೇಕಾರೆ ಬರೀ ಅಪಶಕನ ಮೇಲೆ ಅಪಶಕನ ಆಗ್ಯಾವ.
ಇಲ್ಲ ಈಗ ಶುಭ ಶಕನ ಆಗತ್ ನೋಡು.
ಮನೆಯಿಂದ ಚಿಲಕ ಹಾಕೊಂಡು ಹೊರಗೆ ಹೊಂಟಿದ್ನ್ಯಾ, ಒಂದು ಕರಿ ಬೆಕ್ಕು ಅಡ್ಡ ಆಸೆ ಹೋತಪ್ಪ.
ಹಾ ಹ್ಞೂ
ಹೋಲ್ ಬಿಡು, ಸಹಜ ಇರ್ಬೇಕಂತ ತಿಳ್ಕೊಂಡು ಮುಂದೆ ಹೊಂಟಿದ್ದೆ.
ಹಾ
ಒಂದ್ ನಾಲ್ಕು ಮಂದಿ ಗುದ್ದಿ ಸಲಿಕೆ ತೋಡಿ ಎದರ ಬಂದ್ರು.
ಹಾ
ಇದು ಹಂಗ ಇರ್ಬೇಕು ಬಿಡಂತೀವಿ. ಒಬ್ಬ ಖಾಲಿ ಕೊಡ ತೊಗೊಂಬಂದ್ ದೋಸ್ತ.
ಹಾ
ನನಗೂ ಯಾಕ ಇದು ಖಾಲಿ ಖಾಲಿ ಅನ್ಸಾಕತತಿ. ಎಲ್ಲಿ ನೀವ
ಇಲ್ಲ ಇಲ್ಲ ಚಿಂತೆ ಮಾಡ್ಬೇಡ, ನಾ ಅದನ್ನ ನಾ ಅದನ್ನ
ಎಷ್ಟು ಸಲ ಕೈ ಕೊಡಾಕತ್ತೀನೋ ನಿನಗೆ ನಾನು.
ಇಲ್ಲ ಇಲ್ಲ ಆಯ್ತು ಚಂದ.
ಲಾಸ್ಟಿಗೆ ಚಂದ ನಾನು ಒಟ್ಟು ಬೆಳಸು, ಉಳಿಸಿ ಬೆಳಸು.
ಏ ಬೆಳೆಸ್ತು ಎಂತೆಂತವ್ರು ಬೆಳೆಸ್ತೀನಿ ನೀ ಅಂದ್ರೆ ಏನು?
ನಮ್ಮ ಹೆಡ್ ಕಂಪ್ನಿಯವರು
ಹಾ ಗೋ ಹೆಟ್ ಹ್ಞೂ ಹ್ಞೂ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ.
ಬೇಡ, ನನಗೆ ಯಾಕ ತಿಳಿತು. ನಿನಗ ಬೇಕಾದ್ರೆ ಹೇಳ್ಬಿಡು, ಕ್ವಾಟ್ ಕಳಿಸ್ನ ಕಡೆ. ನೀ ಏನ್ ಲೇ ನನ್ನ ಅಯ್ಯೋ ತೆಗೆದ ಬಿಟ್ಟೆ ಇದನ್ನ ನೋಡಿಲ್ಲ ನೋಡಕ್ಕಿ.
ಎಲ್ಲ ನೋಡ್ಯಾಳಕ್ಕಿ.
ಇಲ್ಲೇ ಅದೇನೆ ಕಾಣಲ್ಲ ಅದ.
ಕರ್ಮ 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 ಅದಕ್ಕೂ ಟೂ ಏ ಕಲಿಸ್ತಾನ ನನಗೆ ಒಂದು ಮಾತಿಗೆ ಮ್ಯೂಸಿಕ್ ಕೊಡ್ಲಿಕ್ಕೆ ಹೇಳ್ತ ನಾವು.
ಹ್ಮ್ ಎಲ್ಲೇ ಅಂದ್ರ ನಿನಗೆ ಸಪೋರ್ಟ್ ಮಾಡಿ ನಿಮ್ದು ಇಬ್ಬರದು ಮದ್ವೆ ಮಾಡಿ ನಾವು ಹೊಯ್ಕೋತ ಹೋಗ್ಲೇನ?
ಅಲ್ಲಲ್ಲಿ ನೀ ಯಾಕೆ ಹಿಂಗ್ ಮಾಡಾಕತ್ತಿಲ್ಲ? ಹ್ಞೂ,
ನಿಮ್ಮ ಮೌನ ಪ್ರಪೋಸ್ ಮಾಡಕ ಆರು ತಿಂಗಳು ಟೈಮ್ ತಗೊಂಡಿನಿ. ನೀ ಪ್ರಪೋಸ್ ಮಾಡೋ ಟೈಮ್ನ್ಯಾಗ ಆಕಿ ನನ್ನ ಕೈಯಾಗ ಸಿಕ್ಕಿದ್ರ ಮೂರು ಮಕ್ಕಳ ಕೊಡ್ತಿದ್ನ ಆಕಿಗೆ.
ಇವ್ನು ಎರಡನ ಬರ್ಲಿಲ್ಲ ನನಗ. ಈಗ ಐತಿ ಬಾರ,
ಹೊಡೆದ್ನ ಅಂದ್ರ ಕೂದ್ಲು ಸಿಗ್ತಾವ ಮಾವಂಗೇನ್ ಮಗನ.
ಪುಣ್ಯ ಬರ್ತ ನೋಡಪ್ಪ, ಅಟ್ ಮಾಡ.
ಹ್ಮ್ ಪುಣ್ಯ ಬರತ್ತಪ್ಪ. ಲೇ
ಏನಾಗ ಯಾಕ ನಿನ್ ಸಲುವಾಗಿ
ಯಾಕೆ ಜಗಳ ಆಡ್ತೀರಿ? ಹಾ, ನಾನ್
ನಿನ್ನ ಸಲುವಾಗಿ ಹೆಣ್ಮಕ್ಳನ್ನ ನೀವೇನು ಸುತ್ತಿರ್ತೀರಿನ? ನಮ್ಮಂತ ಹುಡುಗರು ಅಮಾಯಕ ಹುಡುಗರನ್ನ ಅಳಗಲ್ ಹಚ್ಚಕತ್ತ ಇರ್ತೀರಿ. ಪಾಪ ನೋಡದ್ರು ಚಿಂತಿ ಮಾಡಿ ಮಾಡಿ ತಲ್ಯಾಗ ಒಂದು ಕೂದ್ಲು ಉಳ್ದಿಲ್ಲ ನೋಡ್. ಈಗಾರ ಇಬ್ಬರೊಳಗೆ ಒಬ್ರದ್ದು ರೂಟ್ ಕ್ಲಿಯರ್ ಮಾಡಿಬಿಡು.
ಮಾಡ್ಲಾ?
ಹಾ ಮಾಡ.
ನೋಡು, ನಾವ್ ಈ ಮೂರು ಮಂದಿ ಡ್ಯಾನ್ಸ್ ಮಾಡೋಣಂತ.
ಹಾ ಮೂರು ಮಂದಿ.
ಮೂರು ಮಂದಿ.
ಹಾ
ಅವಾಗ ನೀವು ಕಣ್ಣು ಮುಚ್ತೀರಿ, ನಾ ಯಾರಿಗ ಒಂದ್ ಮುತ್ತು ಕೊಡ್ತೀನಿ, ಅವ್ರ ಮ್ಯಾಗ ನಮ್ಮ ಮನ್ಸಿಟ್ಟಿರಲ್ಲ.
ಹಾ ಹಾ ಆಯ್ತು ಆಯ್ತು.
ನೋಡ್ದೆ ಲೇಕಿನ ಮುತ್ತು ಕೊಡ್ತೀನಿ.
ಹಾ
ಇದು ಇದು ಹಿಡಿಸ್ತಾಳ ನನಗೆ.
ಇದನ್ ಮ್ಯಾಗಿಂದ ನನಗ್ ಕೊಡು, ಮುತ್ತ ಅವ್ನ್ ಕೊಡು.
ಇದು ತೆಗೆದು ಮುತ್ತು. ಏ ಸರ, ನಲವತ್ಮೂರು ಇಪ್ಪತ್ನಾಲ್ಕು ಒಂದು ರೆಕಾರ್ಡ್ ಹಾಕ್ಬಿಡ್ರಿ. ನಲವತ್ಮೂರು ಇಪ್ಪತ್ನಾಲ್ಕರದೊಂದು ಹಾಡು ಯಾವುದು? ನಲವತ್ಮೂರು ಇಪ್ಪತ್ನಾಲ್ಕರದೊಂದು ಹಾಡು.
ಹೇಳ ಹುಡುಗಿ ನಮ್ಮ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತ ನಾನಿನ್ನ ಬಿಡುವುದಿಲ್ಲ. ಹೇಳ ಹುಡುಗಿ ನಮ್ಮಮ್ಮ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಿನ್ನ ಬಿಡುವುದಿಲ್ಲ. ಸಾಲಿಯ ತುಂಬ ಓಡಾಡಿ ಅಂತಿದ್ದಿ ನನ್ನ ನಿನ್ನ ಗಂಡಂತ. ಮದುವೆಗೆ ಒಂಟಿದಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲ ಗುಲಾಬಿ ಹೂವ ನಂಗ ಕೊಟ್ಟೆಲ್ಲ ಮನಗಂಡಗಾವ. ಹೌದಲ ಗುಲಾಬಿ ಹೂವ ನಂಗ ಕೊಟ್ಟೆಲ್ಲ ಮನಗಂಡಗಾವ. ಕೇಳ ಹುಡುಗಿ ನಮ್ಮ ನಿಮ್ಮ ನಡುವ ಏನೇನು ನಡೆದಿಲ್ಲ. ಗಡಿಚಿನ ಮಲಕಿ ಗೋಕಾಕ ಪಾಸ ತಿರುಗಿದ ನೆನಪಿಲ್ಲ. ಗೋಕಾಕ ಕರದಂಡ ಬೆಳಗಾವಿ ಕುಂದ ತಿಂದಿದ್ದು ನೆನಪಿಲ್ಲ. ವಿನಾಯಕ ಫಾಸ್ಟ್ಫುಡ್ ಜ್ಯೂಸು ರಸನ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ಲ ಪಾನಿಪುರಿ ಬೇಲಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದ್ನೆಲ್ಲ ಅಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಒಟ್ಟಗ ಏನು ತಕವ ಗಲಗಲ ಅಳತೇನ. ರಾತ್ರಿ ಬೆಳತನ ನಿನ್ನ ಚಿಂತಕ ಹಬ್ಬಿಲ್ಲ ನಿದ್ದೆ. ಹೇಳ ಹುಡುಗಿ ನಮ್ಮ ನಿನ್ನ ನಡುವ ಏನೇನು ನಡೆದಿಲ್ಲ. ಲಾ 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 ಲಾ.
ಆಹಾಹಾ, ನೀಲಾಂಬೆ, ನೀ ಇಷ್ಟು ಸಿಕ್ಬಿಟ್ರೆ ಸಾಕು ನನಗೆ. ಅವನವನ್ ಜಗತ್ತಿನ ಯಾವ ಬೇಕಾದೋ ಬರ್ಲಿ, ಹಂಗ ಲಕ್ಷಣ ಮುತ್ತು ಕೊಟ್ಟು ಬಿಡವೇ ನಾನು.
ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೋ ಬಾ. ನೋವು ಹೆಂಗದ ನೋಡಿ, ಸೇಮ್ ಅವ್ನು ನೀರಾಗ ನಿದ್ದೆ ಗುಳಿಗೆ ಯಾಕೆ ಗಂಡಸರ ರೇಪ್ ಮಾಡು ಪಕ್ಕಿ.
ಲೇ, ನಾನು ರಾವು ಗೆದ್ದಾಗ ನನಗೆ ಮಕ್ಳು ಬರ್ಬೇಡ್ರಿ ಯಾರು. ನನಗೆ ಹೆಣ್ಣು ಗಂಡು ಗುರ್ತಾನ ಹೊಂಟ್ ಬಿಡ ಹಂಗ ನಾನು.
ನಿಮ್ಮ ಮೌನ್ ನೀ ನಾಯಿ ಗಂಟು ಬಿದ್ರು ಬ- ಅಡ್ಡ ಬಂದ್ರು ಬಿಡು ಮಗ ಅಲ್ಲಿ ಗೊತ್ತದ ನನಗ.
ನನಗೆ ನಾ ಒಮ್ಮೆ ರಾವ್ನ್ಯಾಗ ಹೊಂಟ್ನಿ, ಎಂಟತ್ತು ಮಂದಿ ಬಂದು ನ್ಯಾಯ ಬಗೆಹರಿಸ್ಬೇಕು, ಹಂಗೆ ಹೊಂಟ್ಬಿಡ್ತೀನಿ ನಾ.
ನಿಮ್ಮ ನೋಡ್ಲಿ ಆಕಿ, ನಿನಗೂ ಆಗ್ಲಿಲ್ಲ ನನಗೂ ಆಗ್ಲಿಲ್ಲ, ಜಂಗ್ ಹತ್ತಿ ಹೋಗ್ಲಿಕ್ಕಿ ವಾದಳಕಿ.
ಹೋದ್ಲ ಆಯ್ಕಿ ದೋಸ್ತ, ಈಕಿ ಹಿಂಗ ಮಾಡಕತ್ಲಿ ಹೆಂಗ ಮುಂದ?
ಏನು ದೋಸ್ತ, ಏನ್ ಹೇಳಪ್ಪ, ಈಗಿನ ಹುಡುಗರ ಪರಿಸ್ಥಿತಿನ ಹಂಗ ಐತಿ. ಒಂದ್ ಕೆಲಸ ಮಾಡೋನ್ ದೋಸ್ತ, ಆಕಿ ನನ್ನ ಲವ್ ಮಾಡ್ಲಿ ನಿನ್ನ ಲವ್ ಮಾಡ್ಲಿ, ಆಕಿ ಬಿಟ್ಟು ಹೋಗ್ಬಾರ್ದಂದ್ರ ಒಂದ್ ವಿಚಾರ ಮಾಡು.
ಹೆಂಗ? ಏನು? ಹೆಂಗ?
ಮೊದಲ ಆಕಿ ಹೆಸರ ಮ್ಯಾಲ ಧರ್ಮಸ್ಥಳ ಸಂಘನ್ಯಾಗ ಆರ್ ಲಕ್ಷ ರೂಪಾಯಿ ಸಾಲ ತಗೊಂಡ್ಲಿ.
ಆಕಿ ಆಧಾರ್ ಕಾರ್ಡ್ ಕೊಡ್ಬೇಕಲ್ಲ ನಮಗ.
ಕೊಡ್ತಾಳ, ಇರ್ಲಿಲ್ಲ ಅಂದ್ರೆ ರಾತ್ರಿ ಹೋಗಿ ತುಡುಗ್ ಮಾಡುನು.
How ಎಸ್.
ಆ, ಅಂದಾಗ ಆಕಿ ನಮ್ಮನ್ನಾರ ಪ್ರೀತಿ ಮಾಡಿ ಮದುವೆ ಆಗ್ಬೇಕು ಒಂದು, ಇಲ್ಲ ಅಂದ್ರೆ ಕಸ ತೆಗೆದು ಆರ್ ಲಕ್ಷ ಮುಟ್ಸಿರ್ಬೇಕು ಒಂದ್ ಆಕಿ.
ಹಾ, ಹ್ಞೂ, ಹಂಗಾರ ದೋಸ್ತ, ಈಗ ನಮ್ಗೆ ಪ್ರಾಬ್ಲಮ್ ಬರುತ್ತಲ್ಲ, ಅಕ್ಕಿ ಹೆಸ್ರ ಮೇಲೆ ತೆಗಿಸ್ತೀವಿ ನಾವು.
ಹ ಏನು? ಹಾ,
ಗಂಡ ಯಾರಂತ ಸೈನ್ ಮಾಡ್ತಾರ?
ಗಂಡ ಗಂಡ ಸತ್ತಾನತ್ ಮಾಡ್ತಾಳೆ ಬಲೇ.
ಹೌದಾ ದೋಸ್ತ? ದೋಸ್ತ, ಇಷ್ಟು ಮಾಡಿದಲ್ಲ, ಅಷ್ಟು ಕೆಲಸ ನಾ ಮಾಡ್ಕೊಂಬರ್ತೀನಿ, ನೀವು ಒಂದು ಸ್ವಲ್ಪ ಲೇಟ್ ಆಯ್ ಬಾ.
ಏನು? ಹಾ ಹಾ, ಲೇಟ್ ಆಗಿ ಹೆಂಗದ ನೋಡು ನೀವು ನಾವು ನೀವು ಚಿಮಣ.